ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘ ಬಾಗಲಕೋಟೆ ಇವರ ಸಂಯುಕ್ತ ಆಶ್ರಯದಲ್ಲಿ ಇರುವಂಥ ರಾಮದುರ್ಗದ ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಒಂದು ಬಿ ವ್ಹಿ ವ್ಹಿ ಸಂಭ್ರಮ ರಾಮದುರ್ಗ ಹಬ್ಬ ಎಂಬ ಒಂದು ಕಾರ್ಯಕ್ರಮವನ್ನು ನಾಳೆ ಅತ್ಯಂತ ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ರಾಮದುರ್ಗ ಹಾಗೂ ಸುತ್ತಮುತ್ತಲಿನ ಎಲ್ಲ ಸಾರ್ವಜನಿಕರನ್ನು ಮುಕ್ತವಾಗಿ ಆಹ್ವಾನಿಸಿದ್ದಾರೆ. ಒಂದು ಸುದ್ದಿಗೋಷ್ಠಿ ನಡೆಸುವ ಮೂಲಕ ಎಲ್ಲರಿಗೆ ಆಹ್ವಾನವನ್ನು ಸಂಸ್ಥೆಯ ಕಾರ್ಯಾಧ್ಯಕ್ಷರಾದ ವೀರಣ್ಣ ಚರಂತಿಮಠ ಅವರು ಎಲ್ಲರನ್ನ ಆಹ್ವಾನಿಸಿದ್ದಾರೆ. ಬನ್ನಿ ವೀಕ್ಷಿಸೋಣ.
ರಾಮ ರಾಮದುರ್ಗ ಹಬ್ಬ ಅಂಥೇಳಿ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಹತ್ತು ಒಂದು ನಾಳೆ ಎರಡು ಸಾವಿರ ಇಪ್ಪತ್ತೈದು ನಮ್ಮ ಸಂಘದ ಮೈದಾನದಲ್ಲಿ. ಇದರ ಸಾನ್ನಿಧ್ಯವನ್ನು ಮಹಾಂತ ಪ್ರಭು ಸ್ವಾಮಿಗಳು ವಿರಕ್ತ ಮಠ ಶೇಗುಣಸಿ ಅವರು ವಹಿಸ್ತಾರೆ. ನಾನು ಅಧ್ಯಕ್ಷತೆ ವಹಿಸ್ತಾ ಇದ್ದೀನಿ. ಉದ್ಘಾಟಕರಾಗಿ ಈ ಕ್ಷೇತ್ರದ ಶಾಸಕರಾದ ಅಶೋಕ್ ಪಟ್ಟಣದವರು ಬರ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಮಹಾದೇವಪ್ಪ ಯಾದವಾಡ್ ಅವರು, ಮಹೇಶ್ ಮಾಶಾಳ್ ಅವರು ಮುಖ್ಯ ಅತಿಥಿಗಳಾಗಿ ಬರ್ತಾರೆ. ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳೆಲ್ಲ ನಾವೆಲ್ಲ ಉಪಸ್ಥಿತರಿರ್ತಾ ಇದ್ದೀವಿ. ಬೆಳಗ್ಗೆ ಎಂಟೂವರೆಯಿಂದ ಹತ್ತುವರೆಯವರೆಗೂ ಮೆರವಣಿಗೆ, ಹನ್ನೊಂದು ಗಂಟೆಯಿಂದ ಕಾರ್ಯಕ್ರಮ, ಮಧ್ಯಾಹ್ನ ಲಂಚ್ ಬ್ರೇಕ್ ಇರ್ತದೆ. ಎರಡು ಮೂವತ್ತರಿಂದ ಮೂರು ಮೂವತ್ತರವರೆಗೆ ಗುರುರಾಜ್ ಎಂ ಬಿ ಅವರ ಶಿಕ್ಷಣ ಬಾಲಕ ಪಾಲಕ ಮತ್ತು ಶಿಕ್ಷಕ ಇದರ ಬಗ್ಗೆ ಒಂದು ವೈಚಾರಿಕ ಗೋಷ್ಠಿಯನ್ನು ಏರ್ಪಾಡು ಮಾಡಿದ್ದೀವಿ. ಮಧ್ಯಾಹ್ನ ಮೂರು ಮೂವತ್ತರಿಂದ ಐದು ಮೂವತ್ತರವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಾಯಂಕಾಲ ಐದು ಮೂವತ್ತರಿಂದ ಎಂಟರವರೆಗೆ ಸಂಗೀತ ಸಂಜೆ ಇರ್ತದೆ. ಒಂದು ಬದಾಮಿ ತಾಲೂಕು ಕಾಕನೂರು, ಅದು ರಾಮದುರ್ಗಕ್ಕೆ ಹತ್ತಿರ, ಅದನ್ನು ಹಿಡಿದು ಈ ಬ ರಾಮದುರ್ಗ ತಾಲೂಕಿನ ಒಟ್ಟು ಒಂಬತ್ತು, ಅದು ಒಂದು ಹತ್ತು ಸಂಸ್ಥೆಗಳಿಂದ ಸುಮಾರು ನಾಲ್ಕೂವರೆ ಸಾವಿರ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಎಲ್ಲ ಶಿಕ್ಷಕರು ಮತ್ತು ನಾನ್ ಟೀಚಿಂಗ್ ಸ್ಟಾಫ್ನವರು, ಊರಿನ ಎಲ್ಲ ಗಣ್ಯರಿಗೆ ನಾವು ಆಮಂತ್ರಣವನ್ನು ಕೊಟ್ಟಿದ್ದೀವಿ. ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಬಾಗಲಕೋಟೆ ನಮ್ಮ ಬಸವೇಶ್ವರ ವಿದ್ಯಾವರ್ಧಕ ಸಂಘ ಹತ್ತೊಂಬತ್ತು ನೂರ ಆರು ಅಕ್ ಪ್ರಾರಂಭ ಆಗಿದೆ, ಹದಿನೆಂಟನೇ ಅಕ್ಟೋಬರು. ಸುಮಾರು ಐವತ್ತು ಸಾವಿರ ಮಕ್ಕಳು, ಆರು ಸಾವಿರಕ್ಕಿಂತ ಹೆಚ್ಚು ಸಿಬ್ಬಂದಿ ಕೆಲಸ ಮಾಡ್ತಾಯಿದ್ದಾರೆ. ಇದೆಲ್ಲ ಡಿಟೇಲನ್ನು ಕೂಡ ತಮಗೆ ಕೊಟ್ಟಿದ್ದೀವಿ. ಮತ್ತು ಈ ಕಾರ್ಯಕ್ರಮಕ್ಕೆ ಇಲ್ಲಿ ರಾಮದುರ್ಗದಲ್ಲಿ ಪ್ರಾರಂಭ ಆದಿದ್ದು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಸ್ಟೇಟ್ ಮಾಧ್ಯಮಿಕ ಶಾಲೆ ಮುಖಾಂತರ ಪ್ರಾರಂಭವಾಗಿ ಒಟ್ಟು ಮುಳ್ಳೂರು, ಮುದೇನೂರು, ಕಾಕನೂರು, ಇಲ್ಲಿ ಲೋಕಲ್ಲು, ಮತ್ತು ಒಂದು ಮೊನ್ನೆ public C B S C public ಶಾಲೆ ಕೂಡ ಪ್ರಾರಂಭ ಆಗಿದೆ. ಎಲ್ಲ ಸೇರಿ ನಾಲ್ಕೂವರೆ ಸಾವಿರ ವಿದ್ಯಾರ್ಥಿಗಳು ಓದ್ತಾರೆ. ಇನ್ನೂ ಈ ಸಂಖ್ಯೆಯನ್ನು ಹೆಚ್ಚು ಮಾಡುವಂಥ ಎಲ್ಲ ಪ್ರಯತ್ನವನ್ನು ಮಾಡ್ತೀವಿ. ಇದರ ಜೊತೆಗೆ ಹೆಚ್ಚು ಜನ ಸಂಖ್ಯೆಯಲ್ಲಿ ಮೆರವಣಿಗೆಯಲ್ಲಿ, ಕಾರ್ಯಕ್ರಮದಲ್ಲಿ ಹೆಚ್ಚು ಜನ ಪಾಲ್ಗೊಳ್ಳುವಂತೆ ತಮ್ಮ ಮುಖಾಂತರ ಪ್ರಚಾರವನ್ನು ಕೊಡ್ತೀರಿ ಅಂಥೇಳಿ ನಾನು ಅಪೇಕ್ಷೆ ಪಡ್ತೀನಿ. ನೀವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಮಧ್ಯಾಹ್ನದ ಭೋಜನಕೂಟದಲ್ಲಿ ಕೂಡ ತಾವೆಲ್ಲರೂ ಭಾಗವಹಿಸಬೇಕು. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ, ವಿನಂತಿ ಮಾಡ್ತೇನೆ.
ಸರ್, ಈ ಹಬ್ಬ ಯಾವ ಥರನಾಗಿ ಆಚರಣೆ ಮಾಡ್ತಾ ಇದ್ದೀರಿ?
ಅಂದರೆ ಸಂಘದಲ್ಲಿ ಏನೇನು ನಡೀತದೆ ಅನ್ನುವಂಥದ್ದನ್ನು ಒಂದು ಮೆರವಣಿಗೆ ಮುಖಾಂತರ ಊರನ್ನ ಊರಿನಲ್ಲೆಲ್ಲ ಪ್ರಚಾರ ಮಾಡುವಂಥದ್ದು. ಅದರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ಏನೇನು ಸಾಧನೆ ಮಾಡಿದ್ದಾರೆ ಅನ್ನುವಂಥದ್ದನ್ನು ಮಾಡಿಸುವಂಥದ್ದು. ಸ್ಪೋರ್ಟ್ಸಲ್ಲಿ ಎಷ್ಟು ಜನ ಹೋಗಿ ಬಂದಾರ ಅವ್ರನ್ನೆಲ್ಲ ಸನ್ಮಾನ ಮಾಡುವಂಥದ್ದು. ಒಟ್ಟಾರೆ ಸಂಸ್ಥೆಯಲ್ಲಿ ಏನು ನಡೆದಿದೆ ಅನ್ನೋದರ ಪರಿಚಯ ಮಾಡಿಕೊಡುವಂಥದ್ದು ಈ ಹಬ್ಬದ ಮುಖಾಂತರ. ಮೊನ್ನೆ ಮುಧೋಳದಲ್ಲಿ ಹತ್ತೊಂಬತ್ತು ಸಂಸ್ಥೆ ನಮ್ಮದು, ಮುಧೋಳ ತಾಲೂಕಿನಲ್ಲಿ ಹತ್ತು ಸಾವಿರ ಜನ ವಿದ್ಯಾರ್ಥಿಗಳಲ್ಲಿ ಕಲೀತಾರೆ. ಅದರ ಮುಖಾಂತರ ಅಲ್ಲಿ ಇಡೀ ದಿನ ಒಂದು ಕಾರ್ಯಕ್ರಮ ಆಯಿತು. ಬಿಡದಿಯಲ್ಲಿ ನಮ್ಮ ಬೆಂಗಳೂರು ಹತ್ತಿರ ಬಿಡದಿಯಲ್ಲಿಯೂ ಕೂಡ ಅಲ್ಲಿ ನಾಲ್ಕು ಸಾವಿರ ಜನ ನಮ್ಮ ಕ್ಯಾಂಪಸ್ನಲ್ಲಿದ್ದಾರೆ. ಅಲ್ಲಿ ಕೂಡ ಈ ಹಬ್ಬ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಹೋದ ವರ್ಷದಿಂದನೇ ಪ್ರಾರಂಭ ಮಾಡಿದ್ದೀವಿ. ಅದು ಯಶಸ್ವಿ ಆದಮೇಲೆ ಇಲ್ಲಿ ನಾವು ಪ್ರಾರಂಭ ಮಾಡಿದ್ದೀವಿ. ಈ ಎಲ್ಲವನ್ನೂ ಸೇರಿಸಿ ಇದರ ಸಂಸ್ಥಾಪನಾ ದಿನಾಚರಣೆ ಹದಿನೆಂಟು ಹತ್ತು ಹತ್ತೊಂಬತ್ತು ನೂರ ಆರು, ನೂರ ಹದಿನೆಂಟು ವರ್ಷ ಆಯ್ತು. ಬಾಗಲಕೋಟೆಯಲ್ಲಿ ಸಂಸ್ಥಾಪನಾ ದಿನಾಚರಣೆಗೆ ಇವನ್ನೆಲ್ಲವನ್ನು ಒಟ್ಟುಗೂಡಿಸಿ ಮಾಡುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಆ ಪ್ರಕಾರ ಅದನ್ನು ಮುಂದುವರಿಸ್ತೀವಿ. ಬಾಗಲಕೋಟೆಯಲ್ಲಿ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮಾಡ್ತೀವಿ ಬಾಗಲಕೋಟೆಯಲ್ಲಿ.
ಸರ್, ಬೆಳಗ್ಗೆ ಈಗ ರೋಟ್ ಮಾರ್ಚ್ ಮಾಡ್ತಾರಲ್ಲ ಸರ, ಎಲ್ಲಿಂದ ಎಲ್ಲಿವರೆಗೆ ಇದು ಮಾಡ್ತಾರೆ ಸರ್?
ಹ್ಞೂ ಆ ಪಾದಯಾತ್ರೆಯ ರೂಟ್ ಇದೆ ರೀ, ಎಲ್ಲಿದೆ?
ಇಲ್ಲಿ
ಈ ಬಸವೇಶ್ವರ ಸಂಘದ ಮೈದಾನದಿಂದ ಪ್ರಾರಂಭ ಆಗಿ ತಾಲೂಕು ಪಂಚಾಯತ್ ಪಕ್ಕದ ರಸ್ತೆಯಿಂದ ಸರ್ಕಾರಿ ಆಸ್ಪತ್ರೆ, ಆಮೇಲೆ ಇದೇನಿದು ಬಿನಿಪೇಟೆ, ಜುನಿಪೇಟ್, ಅಂಬೇಡ್ಕರ್ ರಸ್ತೆ ಮಾರ್ಗವಾಗಿ
ಜುನಿಪೇಟೆ, ಬೆಳಗಾವಿ ರಸ್ತೆ ಮೂಲಕ
ನವಿ ನವಿಪೇಟೆ, ಬೆಳಗಾವಿ ರಸ್ತೆ ಮೂಲಕ ವಾಪಸ್ ಬರ್ತಕ್ಕಂಥದ್ದು. ಇದರಲ್ಲೆಲ್ಲ ಕಲಾವಿದರು ಕೂಡ ಇದರಲ್ಲಿ ಇರ್ತಾರೆ.
ಲೋಕಲ್ದವರು ಇಲ್ಲಿಯವರು.
ಲೋಕಲ್ನವರ ಅಂದ್ರೆ ಲೋಕಲ್ನವ್ರಿಗೆ ಆದ್ಯತೆ ಕೊಡಬೇಕು ಅಂಥೇಳಿ ನಾವೆಲ್ಲರನ್ನೂ ಸಂಗೀತ ಕಾರ್ಯಕ್ರಮನೂ ಕೂಡ ಇಲ್ಲಿ ವಿಶ್ವನಾಥ್ ಹಾವೇರಿ ಅಂಥೇಳಿ ಬಿಗ್ ಬಾಸ್ ಮತ್ತು ಸರಿಗಮ ಪ ಖ್ಯಾತಿಯ ವಿಶ್ವನಾಥ್ ಹಾವೇರಿ ಅವರು ಭಾಳ ಒಳ್ಳೆಯ ರೀತಿಯಿಂದ ತಯಾರಾಗ್ಯಾರ. ಅವರ ಸಂಗೀತ ಕಾರ್ಯಕ್ರಮನ ಇಟ್ಕೊಂಡು.
Okay sir.